ಈ ದೋಸೆ ಮಾಡುವವರಿಗೆ ಒಂದು ಒಳ್ಳೆಯ ಐಡಿಯಾ ಅಂತೇಳಿ ಅಂದ್ಕೊಳ್ತೇನೆ ನಾನು. ಇನ್ನು ಟೆನ್ಷನ್ ಇಲ್ಲದೇ ನಾವು ಆರಾಮಲ್ಲಿ ದೋಸೆಯನ್ನು ಮಾಡ್ಕೊಳ್ಬೋದು. ಈ ಆಶ್ಚರ್ಯ ಆಗ್ಬೋದು, ಬೆಂಡೆಕಾಯಿ ಇದ್ದರೆ ಸಾಕು ದೋಸೆನ ಆರಾಮಲ್ಲಿ ನಾವು ತವಾದಿಂದ ಎಬ್ಬಿಸ್ಬೋದು ಅಂತೇಳಿ. ಖಂಡಿತ ವಿಡಿಯೋ ಫುಲ್ ನೋಡಿ. ಕೆಲವೊಂದು kitchen tips ಆಗಲಿ ಅಥವಾ ಕುಕ್ಕಿಂಗ್ ಟಿಪ್ಸು ಎಲ್ಲ ನಿಮ್ಮ ಜೊತೆಲಿ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಿಚನ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಕೆಲವೊಬ್ಬರಂತೂ ಈ ಮನೆಯಲ್ಲಿ ಅಂತೂ ತುಂಬ ಒಂದು ಪ್ರಾಬ್ಲಮಲ್ಲಿ ಇರ್ತಾರೆ. ದೋಸೆ ಮಾಡುವಾಗ ಇದು ತವಾಕ್ಕೆ ಅಂಟ್ಕೊಳ್ಳೋದು, ಅದು ಒಮ್ಮೊಮ್ಮೆ ಅಂತೂ ಅರ್ಜೆಂಟಲ್ಲಿರುವಾಗ ಯಾವಾಗಲೂ ಈ ಪ್ರಾಬ್ಲಮನ್ನು ಆಗ್ತದೆ. ಇದೊಂದು ನೀವು ಟಿಪ್ಸನ್ನು ಫಾಲೋ ಮಾಡಿ ಸಹ ನೋಡ್ಬೋದು. ನಾನು ಸಹ ಟ್ರೈ ಮಾಡಿದ್ದೇನೆ, ಒಳ್ಳೆ ರೀತಿಲಿ ಬರ್ತದೆ ಅದು ದೋಸೆ ಎಲ್ಲ. ಏನಿಲ್ಲ, ಎಲ್ಲರ ಮನೇಲಿ ಸಹ ಈಗ ಇದು ಎಂಥ ಬೆಂಡೆಕಾಯಿ ಇರ್ತದಲ್ಲ, ಒಂದು ವೇಳೆ ಇಲ್ಲ ಅಂತ ಒಂದು ತಂದು ಇಟ್ಕೊಳ್ಳಿ. ತುಂಬ ಒಂದು ಒಳ್ಳೆ ಟ್ರಿಕ್ಸ್ ಅಂತಲೇ ಹೇಳ್ತೇನೆ. ಇದು ಮೊದಲಿಂದ ಸಹ ಉಂಟಂತೆ, ಹಾಗಾಗಿ ಇದು ನಾನು ಸಹ ಒಮ್ಮೆ ಟ್ರೈ ಮಾಡಿ ನೋಡುವ ಅಂತೇಳಿ ಮಾಡಿದೆ. ಇದು ಅಂತೇಳಿದರೆ ಪ್ರತಿಯೊಬ್ಬರಿಗೂ ಸಹ ಇದೊಂದು ಹೆಲ್ಪ್ ಆಗುವಂಥದ್ದೇ. ಇದು ಏನಿಲ್ಲ, ಈಗ ನಾವು ದೋಸೆ ಮಾಡ್ತೇವಲ್ವ, ದೋಸೆ ಮಾಡುವಾಗ ಒಮ್ಮೊಮ್ಮೆ ಅದು ದೋಸೆ ಅಂಟ್ಕೊಳ್ತದೆ, ಅಥವಾ ಹಿಟ್ಟು ಒಮ್ಮೆ ಹಿಟ್ಟು ಸರಿಯಾಗಲಿಲ್ಲ ಅಂತ ಹೇಳಿದ್ರು ತವಾದಿಂದ ಎದ್ದು ಬರುವುದೇ ಇಲ್ಲ ದೋಸೆ. ಇದು ಹೇಗೆ ಕೆಲಸ ಮಾಡ್ತದೆ ಅಂತ ಹೇಳಿದರೆ, ಈಗ ಬೆಂಡೆಕಾಯಿಯನ್ನು ಇಡೀ ಬೆಂಡೆಕಾಯಿ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ಪೀಸಸ್ ಮಾಡಬೇಕು. ಅದನ್ನು ಪೀಸಸ್ ಮಾಡಿ ನೀವು ಈಗ ನಾವು ಕಾವಲಿ ಬಿಸಿ ಮಾಡ್ತೇವಲ್ವ, ಕಾವಲಿ ಬಿಸಿ ಮಾಡಿದ ನಂತರ ಈ ಬೆಂಡೆಕಾಯಿ ಅದರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಚೆಂದ ಮಾಡಿ ಫ್ರೈ ಮಾಡಿದ ನಂತರ ಅದನ್ನು ತೆಗೆದು ಬಿಡಿ. ತೆಗೆದ ನಂತರ ನೀವು ದೋಸೆ ಹಿಟ್ಟಾಕಿ ಅದನ್ನು ನೀವು ದೋಸೆಯನ್ನು ರೆಡಿ ಮಾಡ್ಕೊಳ್ಬೋದು. ಇದು ಹೇಗೆ ಅಂತೇಳಿದರೆ, ಈಗ ಬೆಂಡೆಕಾಯಿ ಕಟ್ ಮಾಡಿದರೆ ಸ್ವಲ್ಪ ಲೋಳೆ ಥರ ಇರ್ತದೆ, ಆಮೇಲೆ ಸ್ವಲ್ಪ ಹಸಿರು ಇರ್ತದಲ್ಲ, ಅದೆಲ್ಲ ಆ ದೋಸೆ ಕಲ್ಲಿಗೆಲ್ಲ, ಅಂದರೆ ದೋಸೆ ಹಂಚುಂಟಲ್ಲ ಅದಕ್ಕೆಲ್ಲ ಅದು ಸ್ಪ್ರೆಡ್ ಆಗ್ತದೆ. ಸ್ಪ್ರೆಡ್ ಆಗಿ ಸ್ವಲ್ಪ ಡ್ರೈ ಆಗ್ತದಲ್ಲ, ಅದರ ನಂತರ ನೀವು ದೋಸೆ ಆರಾಮಲ್ಲಿ ಮಾಡ್ಬೋದು. ಖಂಡಿತ ಈ ಟಿಪ್ಸು ಟ್ರೈ ಮಾಡಿ ನೋಡಿ ನೀವು. ದೋಸೆ ಮಾಡಲಿಕ್ಕೆ ಬೆಂಡೆಕಾಯಿ ಅಂತೂ ನಾವು ಯೂಸ್ ಮಾಡ್ತೇವೆ, ಅದು ದೋಸೆ ಕರೆಕ್ಟಾಗಿ ಬರ್ತದೆ. ಆಮೇಲೆ ಈರುಳ್ಳಿ ಸಹ ಯೂಸ್ ಮಾಡ್ತಾರೆ ಒಬ್ಬೊಬ್ಬರು, ಅದರಲ್ಲಿ ಸಹ ಕ್ಲೀನಾಗಿ ಎದ್ದು ಬರ್ತದೆ. ನೀವು ಒಂದು ವೇಳೆ ಬೆಂಡೆಕಾಯಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿದರೆ. ಇನ್ನೊಂದು ಅಂತೇಳಿದರೆ, ನೀವು ದೋಸೆ ಮಾಡುವಾಗ ಯಾವಾಗಲೂ ಹೈ ಫ್ಲೇಮಲ್ಲಿ, ಅಂದರೆ ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಕಾವಲಿನ ಬಿಸಿ ಮಾಡಲಿಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ದೋಸೆಯನ್ನು ಮಾಡ್ಕೊಳ್ಳಿ. ಇದು ಸೆಕೆಂಡ್. ಆಮೇಲೆ ಬೆಂಡೆಕಾಯಿಯ ನೀವು ಅದರ ಇದು ಪೀಸ್ ಮಾತ್ರ ನೀವು ಯೂಸ್ ಮಾಡಿ, ಇಡೀ ಬೆಂಡೆಕಾಯಿಯನ್ನು ನೀವು ಇಡೀ ಬೆಂಡೆಕಾಯಿ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ, ಅದರ ತುಂಡನ್ನು ಮಾಡಿ ಕಟ್ ಮಾಡಿ ನೀವು ಉಪಯೋಗಿಸ್ಕೊಳ್ಬೇಕಾಗ್ತದೆ. ನಂತರ ದೋಸೆ ಹಿಟ್ಟನ್ನು ನಾವು ತುಂಬ ಮಿಕ್ಸ್ ಮಾಡಬಾರ್ದು. ಅದು ನಾನು ಯಾವಾಗಲೂ ಅಂದರೆ ದೋಸೆದು ಎಲ್ಲ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಹೇಳ್ತೇನೆ, ದೋಸೆ ಹಿಟ್ಟನ್ನು ತುಂಬ ಮಿಕ್ಸ್ ಮಾಡಬಾರ್ದು. ಈಗ ನೀವು ಒಮ್ಮೆ ನೀವು ಹಾಕಿದ ನಂತರ ಪುನಃ ಒಂದು ಸಲ ಈ ಥರ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಆಮೇಲೆ ಅದನ್ನು ದೋಸೆ ನೀವು ರೆಡಿ ಮಾಡ್ಕೊಳ್ಳಿ. ಕೆಲವೊಬ್ಬರಂತೂ ಇದು ಬಂಗು ಆಗ್ತದೆ ನೋಡಿ ಮುಖಕ್ಕೆ ಹೆಂಗಸರಿಗೆ, ಅದಂತೂ ತುಂಬ ಒಂದು ಮುಖ ಒಂದು ಇದು ಕಳೆಗುಂದಿದಾಗೆ ಆಗ್ತದಲ್ವ, ತುಂಬ ಒಬ್ಬರು ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ. ಹಾಗೆಲ್ಲ ಆದಾಗ ಅದಕ್ಕೊಂದು ಸರಳವಾದ ಒಂದು ಮನೆ ಮದ್ದನ್ನು ನಾನು ಹೇಳ್ತೇನೆ. ಅದಕ್ಕೆ ಒಮ್ಮೆ ನಾನು ವಿಡಿಯೋ ಒಂದು ಎರಡು ಸಲ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೇನೆ, ಅದು ತುಂಬ ಜನರಿಗೆ ಸಹ ಇಷ್ಟ ಆಗಿದೆ ವಿಡಿಯೋ. ಕೆಲವೊಬ್ಬರು ಸಹ ಕಮೆಂಟ್ ಮಾಡ್ತಾಯಿದ್ರು ಇದು ಮನೆ ಮದ್ದು ಒಂದು ವರ್ಕ್ ಆಗಿದೆ ಅಂತೇಳಿ. ಇವತ್ತು ಸಹ ಕೆಲವೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ, ನೋಡಿ ಟ್ರೈ ಮಾಡಿ. ಅಂದರೆ ನೀವು ಯಾವುದೇ ಒಂದು ಮನೆ ಮದ್ದಾಗಲಿ ಅಥವಾ ಏನೇ ನೀವು ಟ್ರೈ ಮಾಡಿದ್ರು ಸಹ ಫಸ್ಟಿಗೆ ನೀವು ಪ್ಯಾಚ್ ಟೆಸ್ಟ್ ಅಂತ ಹೇಳಿದರೆ ಸ್ವಲ್ಪ ಸ್ಕಿನ್ನಿಗೆ ಹಚ್ಚಿ, ಇಲ್ಲ ಅಂತ ಹೇಳಿದರೆ ಕಿವಿದು ಬ್ಯಾಕ್ ಸೈಡ್ ಹಚ್ಚಿ, ರಾತ್ರಿ ಹಚ್ಚಿ ಬೆಳಿಗ್ಗೆ ತನಕ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲ ಬೆಳಿಗ್ಗೆನೇ ಹಚ್ಚಿ ಸ್ವಲ್ಪ ಹೊತ್ತು ತನಕ ಗೊತ್ತಾಗ್ತದೆ ಅದು. ಒಂದು ವೇಳೆ ನಿಮ್ಮ ಸ್ಕಿನ್ನಿಗೆ ಅದು ಆಗೋದಿಲ್ಲ ಅಂತ ಹೇಳಿದರೆ ಇದು ತುರಿಕೆ ಸ್ಟಾರ್ಟ್ ಆಗ್ತದೆ, ಅಥವಾ ಕೆಂಪು ಆಗಲಿಕ್ಕೆ ದದ್ದು ಥರ ಆಗ್ತದೆ ನೋಡಿ, ಆ ಥರ ಆಗಲಿಕ್ಕೆ ಸಹ ಆಗ್ತದೆ. ನೀವು ಟೆಸ್ಟ್ ಮಾಡಿ ಮತ್ತೆ ನೀವು ಮನೆ ಮದ್ದನ್ನು ಯೂಸ್ ಮಾಡ್ಕೊಳ್ಳಿ. ಬಂಗ್ ಅಂತ ಹೇಳ್ತಾರೆ, ಮೆಲಾಸ್ಮಾ ಅಂತ ಹೇಳ್ತಾರೆ, ಮತ್ತು pigmentation ಅಂತ ಹೇಳ್ತಾರೆ. ಇದು ಕೆನ್ನೆ, ಮೂಗು ಮತ್ತು ಗಲ್ಲದ ಮೇಲೆ ಅಲ್ಲಿ ಸಹ ಒಂಥರ ಕಂದು ಬಣ್ಣದ ಥರ ಇರ್ತದೆ, ಅಲ್ಲಿ ಬ್ಲ್ಯಾಕ್ ಸಹ ಅಲ್ಲ, ಒಂಥರ ಕಂದು ಬಣ್ಣ ನೋಡಿ. ಈ ನನ್ನ ಬಟ್ಟೆ ಉಂಟಲ್ಲ, ಇದೇ ಕಲರಲ್ಲಿ ಇರ್ತದೆ ಅದು. ಸ್ಕಿನ್ ಮೇಲೆ ಒಂಥರ ಮಚ್ಚೆ ಥರ ಕಾಣ್ತದೆ ಇದು. ಮತ್ತು ಇದು ಕೆಲವೊಂದು ಅಂದರೆ ಅನುವಂಶಿಕವಾಗಿ ಸಹ ಬರ್ತದೆ, ಆಮೇಲೆ ಚರ್ಮದ ಅಲರ್ಜಿಯಿಂದ ಸಹ ಬರ್ತದೆ, ಹಾರ್ಮೋನ್ ಪ್ರಾಬ್ಲಮಿಂದ ಸಹ ಬರ್ತದೆ ಇದು. ಆಮೇಲೆ ಕೆಲವೊಂದು ನಾವು ಕ್ರೀಮು ಈಗ ತರ್ತೇವಲ್ವ, ಸ್ವಲ್ಪ ಮುಖಕ್ಕೆಲ್ಲ ಹಾಕಲಿಕ್ಕೆ ಕ್ರೀಮು ಅಂಥದ್ದು ಸೌಂದರ್ಯವರ್ಧಕ ಒಂದು ವಸ್ತುನ ಅದನ್ನೆಲ್ಲ ನಾವು ಉತ್ಪನ್ನ ಎಲ್ಲ ತಂದಾಗ ಅದರಿಂದ ಸಹ ಸ್ಟಾರ್ಟ್ ಆಗ್ತದೆ. ಅಥವಾ ಮೊಡವೆಗಳು ತುಂಬ ಆದಾಗ ಸಹ ಸ್ಕಿನ್ನು ಹಾಗೆ ಸಹ ಆಗ್ತದೆ. ಅಂದರೆ ಕೆಲವೊಬ್ಬರಿಗೆ ಅಂದರೆ ಇದು ಹೇಗೆ ಬರ್ತದೆ ಅಂತೇಳಿ ಕೆಲವೊಬ್ಬರಿಗೆ ಇರ್ತದಲ್ಲ, ಜಾಸ್ತಿಯಾಗಿ ಇದು ನಮ್ಮ ಲೇಡೀಸ್ಗಳಿಗೆ ಅಂತೇಳಿದರೆ ಇದು ಹಾರ್ಮೋನ್ ಪ್ರಾಬ್ಲಮಿಂದಲೇ ಬರುವುದಿದು. ಅದಕ್ಕೆ ಕೆಲವೊಂದು ಅದೇ ನಾನೀಗ ಮನೆ ಮದ್ದನ್ನು ಹೇಳ್ತಾ ಹೋಗ್ತೇನೆ, ನೋಡಿ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ನಿಮ್ಮ ಸ್ಕಿನ್ನಿಗೆ ಆಗ್ತದಾ ಅಂತೇಳಿ ಫಸ್ಟಿಗೆ ಪ್ಯಾಚ್ ಟೆಸ್ಟ್ ಮಾಡಿ ಮತ್ತು ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ಇದಕ್ಕಿಂತ ಎಲ್ಲ ಅರಿಶಿನ ಕೊಂಬು ಒರಿಜಿನಲ್ ಆಗಿ ಸಿಗ್ತದಲ್ಲ, ಹಸಿ ಕೊಂಬು ಸಿಗ್ತದೆ ನೋಡಿ, ಅರಿಶಿನ ಕೊಂಬು, ಅದನ್ನು ಯೂಸ್ ಮಾಡಬೇಕು ಜಾಸ್ತಿಯಾಗಿ. ಅದನ್ನು ನೀವು ಇದು ತೇದಿ ಅದಕ್ಕೆ ಎಂತ ಅಂತೇಳಿದರೆ ಇದು ಮಾವಿನ ಎಲೆದು ಕಡ್ಡಿ ಸಿಗ್ತದಲ್ಲ, ಮಾವಿನ ಎಲೆ ಕಡ್ಡಿ ಮತ್ತು ಇದು ಅರಿಶಿನ ಕೊಂಬು, ಇದು ಎರಡನ್ನೂ ಸಹ ನೀವು ತೇದು ಎಲ್ಲೆಲ್ಲಿ ನಿಮಗೆ ಅದು ಪ್ಯಾಚ್ ವರ್ಕ್ ಆಗಿದೆ ನೋಡಿ ಅಲ್ಲೆಲ್ಲ ನೀವು ಅದನ್ನು ಹಚ್ಕೊಳ್ಬೇಕು. ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನೀವು ಫೇಸನ್ನು ವಾಶ್ ಮಾಡ್ಕೊಳ್ಬೋದು. ಆದಷ್ಟು ನೋಡ್ಕೊಳ್ಳಿ ನೀವು, ಅಂದರೆ ಒಬ್ಬರಿಗೆ ಸೋಪ್ ಸಹ ಆಗೋದಿಲ್ಲ. ನೀವು ಕಡಲೆ ಹಿಟ್ಟಾಗಲಿ ಅಥವಾ ಹೆಸರುಬೇಳೆ ಹಿಟ್ಟು ಅಂಥದ್ದೆಲ್ಲ ನೀವು ಯೂಸ್ ಮಾಡೋದು ಒಳ್ಳೆಯದು. ಮನೆಯಲ್ಲೇ ಮಾಡಿ ಅದರಿಂದ ನೀವು ಫೇಸನ್ನು ವಾಶ್ ಮಾಡ್ಕೊಳ್ಬೋದು. ಅಥವಾ ಇನ್ನೊಂದು ಅಂತೇಳಿದರೆ ನೀವು ರಾತ್ರಿ ಮಲಗೋಕ್ಕಿಂತ ಮೊದಲು ಲೋಳೆ ರಸ ಅಂತೇಳಿದರೆ ಅಲೋವೆರಾ ಜೆಲ್ ಉಂಟಲ್ಲ, ಮನೆಯಲ್ಲೇ ಇದ್ದರೆ ಒಳ್ಳೆಯದು. ನೋಡ್ಕೊಳ್ಳಿ, ಕೆಲವೊಂದು ಕಂಪನಿದು ಒಳ್ಳೆ ಸಿಗ್ತದೆ, ಅದನ್ನು ಸಹ ನೀವು ಹಚ್ಚಿ ಬೆಳಿಗ್ಗೆ ಉಗುರು ಬೆಚ್ಚಗೆ ನೀರಲ್ಲಿ ಮುಖನ ತೊಳ್ಕೊಳ್ಬೇಕು. ಅಂದರೆ ಇದು ರಾತ್ರಿ ಹಚ್ಚಿ ಬೆಳಿಗ್ಗೆ ವಾಶ್ ಮಾಡ್ಕೊಳ್ಬೇಕು. ಆವಾಗಲೇ ನಾನು ಹೇಳಿದೆ ಅರಿಶಿಣ ಕೊಂಬು ಮತ್ತು ಮಾವಿನ ಇದರದ್ದು ಕಡ್ಡಿ, ಮಾವಿನಲ್ಲಿ ಕಡ್ಡಿ ಉಂಟಲ್ಲ, ಅದನ್ನು ತಂದು ನೀವು ಹಚ್ಕೊಳ್ಬೋದು. ಈಗ ಮೂರನೇದು ಅಂತ ಹೇಳಿದರೆ, ಇದು ಸಹ ಕೆಲವರಿಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ನನಗೆ, ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ನೀವು ಯಾವುದೇ Home remedies ಅಥವಾ ಮನೆ ಮದ್ದನ್ನು ನೀವು ಮಾಡ್ಕೊಳ್ಳೋಕ್ಕಿಂತ ಮೊದಲು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಮತ್ತೆ ನೀವು ಹಚ್ಕೊಳ್ಳಿ. ಈಗ ಸೋರೆಕಾಯಿ ಅಥವಾ ಹೀರೆಕಾಯಿ ಯಾವುದಾದ್ರೂ ಆಗ್ತದೆ. ಸೋರೆಕಾಯಿ ಅಂತೇಳಿದರೆ ನಾವೀಗ ಪಾಯಸ ಮಾಡ್ತೇವೆ, ಅದೆಲ್ಲ ತಂಪಲ್ವ ಅದೆಲ್ಲ, ಅಂಥದ್ದು ಸೋರೆಕಾಯಿ ಅಥವಾ ಹೀರೆಕಾಯಿ. ಹಾಗೆಯೇ ದೊಡ್ಡಪತ್ರೆ ಎಲೆ, ಅದನ್ನು ಸಣ್ಣದಾಗಿ ನೀವು ಗ್ರೈಂಡ್ ಮಾಡಬೇಕಂದ್ರೆ ಕಟ್ ಮಾಡಿ ಸ್ವಲ್ಪ ಗ್ರೈಂಡ್ ಮಾಡಿ, ಸ್ವಲ್ಪ ಮಾತ್ರ ಮಾಡ್ಕೊಳ್ಳಿ, ಜಾಸ್ತಿ ಅಲ್ಲ, ಖಾಲಿ ನಮಗೆ ಎಲ್ಲೆಲ್ಲಿ ಆಗಿದೆ ಅಲ್ಲಲ್ಲಿ ಮಾತ್ರ ಹಚ್ಚಲಿಕ್ಕೆ ಮಾತ್ರ. ಅದನ್ನು ನೀವು ಆ ಬಂಗಿನ ಮೇಲೆ ಹಚ್ಕೊಳ್ಬೇಕು. ಅಥವಾ ನಿಮಗೆ ಆ ತರಕಾರಿ ಎಲ್ಲ ಬೇಡ ಅಂತೇಳಿದರೆ ಖಾಲಿ ಆ ಎಲೆ ರಸನ ನೀವು ಜೇನುತುಪ್ಪದ ಜೊತೆ, ರಸ ಉಂಟಲ್ಲ, ಅಂದರೆ ದೊಡ್ಡಪತ್ರೆ ಎಲೆ ರಸ ಉಂಟಲ್ಲ, ಅದನ್ನು ನೀವು ಜೇನುತುಪ್ಪದ ಜೊತೆಯಲ್ಲಿ ಸ್ವಲ್ಪ ಸೇವನೆ ಮಾಡ್ತಾ ಬರೋ, ಅಂದರೆ ತಗೊಳ್ಳೋದ್ರಿಂದ, ಹೊಟ್ಟೆಗೆ ತಗೊಳ್ಳೋದ್ರಿಂದ ಸ್ವಲ್ಪ ಬಂಗ ನಿವಾರಣೆ ಸಹ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ದೊಡ್ಡಪತ್ರೆ ಎಲೆ ಏನು ಹೆಲ್ತಿಗೆ ಹಾಳಲ್ಲ, ತುಂಬ ಒಳ್ಳೆಯದು. ಅದು ಶೀತ ಕೆಮ್ಮು ಎಂಥ ಇದ್ರೂ ಸಹ ಅದರಲ್ಲಿ ನಮಗೆ ಹೊರಟೋಗ್ತದೆ. ಹಾಗೆಯೇ ಜೇನುತುಪ್ಪ ಸಹ ತುಂಬ ಒಳ್ಳೆಯದು. ಅದು ಎರಡರ ಮಿಕ್ಸ್ ಇದು ಅದೇ ಇದರದ್ದು ರಸ ಮತ್ತು ಜೇನುತುಪ್ಪನ ಎರಡು ಮಿಕ್ಸ್ ಮಾಡಿ ನೀವು ತೊಗೊಳ್ಬೋದು. ಇಲ್ಲ ಅಂತೇಳಿದರೆ ಸೋರೆಕಾಯಿ, ಹೀರೆಕಾಯಿ ಮತ್ತು ದೊಡ್ಡಪತ್ರೆ ಎಲೆಯನ್ನು ಪೇಸ್ಟನ್ನು ಮಾಡಿ ನೀವು ಸ್ವಲ್ಪ ಸ್ವಲ್ಪ ಹಚ್ಕೊಳ್ಬೋದು. ಅದು ಸಹ ಸ್ವಲ್ಪ ಹೊತ್ತು ಹಚ್ಚಿ ಆಮೇಲೆ ನೀವು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಆ ಪೇಸ್ಟನ್ನು ಸಹ ಹಚ್ಚಿ ನೀವು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಫೇಸನ್ನು ವಾಶ್ ಮಾಡ್ಕೊಳ್ಬೋದು. ಇದನ್ನು ಮಾಡ್ತಾ ಬಂದರೆ ಸ್ವಲ್ಪ ನಿವಾರಣೆ ಆಗ್ತದೆ. ಒಂದೇ ಸಲ ಅಂತೂ ಕಮ್ಮಿ ಆಗೋದಿಲ್ಲ, ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಡೈಲಿ ಮಾಡ್ತಾ ಬನ್ನಿ, ಇದರಿಂದ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಇನ್ನೊಂದು ಅಂತೇಳಿದರೆ, ಈ ಪಪ್ಪಾಯಿ ಹಣ್ಣಿದು ಫೇಸ್ ಪ್ಯಾಕ್ ಯಾವಾಗಲೂ ಸಹ ಹಚ್ಕೊಳ್ಳೋದು ಒಳ್ಳೆಯದು. ಅದು ಸಹ ವಾರದಲ್ಲಿ ಒಂದು 3 ದಿನ ಆದರೂ ಈ ಪಪ್ಪಾಯಿ ಹಣ್ಣಿನ ಒಳಭಾಗದಲ್ಲಿ ಇರ್ತದಲ್ಲ ಸ್ವಲ್ಪ ಹಣ್ಣಾಗಿರೋದು, ಅದು ಪೇಸ್ಟನ್ನು ನೀವು ಮಾಡಿ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸಹ ಬಂಗು ಕಮ್ಮಿ ಆಗ್ತಾ ಹೋಗ್ತದೆ. ಇನ್ನು ಲಾಸ್ಟಿಗೆ ಬಂದರೂ ಅಂತೂ ತುಂಬ ಒಳ್ಳೆಯದು ಗುಲಾಬಿ ಹೂವಿನ ರಸ ಅಂತೇಳಿದರೆ ವಾಟರು ಮತ್ತು ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಸಹ ಇದರಲ್ಲಿ ಶಾಪಲ್ಲೆಲ್ಲ ಸಿಗ್ತದಲ್ಲ, ರೋಸ್ ವಾಟರ್ ಸಹ ಸಿಗ್ತದೆ. ಅದು ಎರಡು ಸಹ ಮಿಕ್ಸ್ ಮಾಡಿ ನೀವು ಹಚ್ಚೋದ್ರಿಂದ ಸಹ ಬಂಗು ಕಮ್ಮಿ ಆಗ್ತಾ ಬರ್ತದೆ. ಮುಲ್ತಾನಿ ಮಿಟ್ಟಿಯಷ್ಟು ಬೆಸ್ಟ್ ಯಾವುದೂ ಇಲ್ಲ ಅಂದ್ಕೊಳ್ತೀನಿ ನಾನು. ಮುಖದ ಮೇಲೆ ಎಂಥ ಕಲೆ ಇದ್ರೂ ಸಹ ಹೊರಟೋಗ್ತದೆ, ಮತ್ತು ಮುಖ ನೈಸ್ ಆಗ್ತದೆ, ಒಂಥರ ಸ್ಮೂತ್ ಆಗ್ತದೆ ಹೇಳ್ತಾರೆ ನೋಡಿ, ಆ ಥರ ಆಗ್ತದೆ. ಮತ್ತು ಪಿಂಪಲ್ ಇದಾಗಲಿ ಅಥವಾ ಎಂಥದೇ ನಿಮ್ಮದು ಮುಖದಲ್ಲಿ ಕಲೆ ಇದ್ದರೂ ಸಹ ಹೊರಟೋಗ್ತದೆ ಮುಲ್ತಾನಿ ಮಿಟ್ಟಿ ಹಚ್ಚೋದ್ರಿಂದ. ಖಂಡಿತ ಟ್ರೈ ಮಾಡಿ ನೋಡಿ ಮುಲ್ತಾನಿ ಮಿಟ್ಟಿ ಮತ್ತು ರೋಸ್ ವಾಟರ್. ಇದು ತುಂಬ ನಿಮಗೆ ಕಮ್ಮಿ ರೇಟಲ್ಲೇ ಆಗ್ತದೆ, ಇದು ತುಂಬ ಕಾಸ್ಟ್ಲಿ ಅಂತ ಏನಿಲ್ಲ. ಅಥವಾ ನಾನೀಗ ಹೇಳಿದ್ರಲ್ಲಿ ಸಹ ಯಾವುದು ಅಷ್ಟೇನು ಕಾಸ್ಟ್ಲಿ ಇಲ್ಲ, ಎಲ್ಲ ಮನೇಲಿರುವಂಥದ್ದೇ.
ನಾನು ಫಸ್ಟಿಗೆ ಹೇಳಿದೆ ನೀರು ಕುಡಿಯೋದ್ರಿಂದ ಎಷ್ಟೆಲ್ಲ ಲಾಭ ಇದೆ ಅಂತೇಳಿ. ಆದಷ್ಟು ನೀವು ಒಂದು ದಿನಕ್ಕೆ ಒಂದು 3ರಿಂದ 4 ಲೀಟರ್ ನೀರಂತೂ ಕುಡಿಲೇಬೇಕಾಗ್ತದೆ. ಇದರಿಂದ ಸಹ ಬಂಗಿನ ನಿವಾರಣೆ ಸಹ ಆಗ್ತದೆ. ಇದು ಆಯುರ್ವೇದಿಕಲ್ಲಿ ಅಂತೂ ಖಂಡಿತವಾಗ್ಲೂ ಹೇಳ್ತಾರೆ ಈ ಥರ ಒಂದು ನೀರೆಲ್ಲ ಕುಡಿಯೋದು ತುಂಬ ಒಳ್ಳೇದಂತೇಳಿ. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ಅಲ್ಲ, ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಕೂದಲಿಗೆ ಸಹ ಒಳ್ಳೆಯದು ನೀರು ಕುಡಿಯೋದ್ರಿಂದ. ಖಂಡಿತವಾಗ್ಲೂ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಬಂಗಿನ ನಿವಾರಣೆಗಂತೂ ಇದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ತೇನೆ ನಾನು. ಅರಿಶಿಣ ಕೊಂಬಿದ್ರೆ ಖಂಡಿತವಾಗ್ಲೂ ಅದನ್ನೇ ನೀವು ಹಚ್ಚಿ, ಅಂಗಡಿಯಿಂದ ಪೌಡರ್ ತಂದು ಹಚ್ಚೋದಕ್ಕಿಂತ ಒರ್ಜಿನಲ್ ಆಗಿ ಸಿಗುವಂಥ ಒಂದು ಅರಿಶಿಣ ಕೊಂಬನ್ನು ತೇಯ್ದು ಹಚ್ಚೋದ್ರಿಂದ ತುಂಬ ಒಂದು ಬೆನಿಫಿಟ್ ಸಿಗ್ತದೆ. ಹಾಗೆ ರೋಸ್ ವಾಟರ್ ಆಗಲಿ, ಮುಲ್ತಾನಿ ಮಿಟ್ಟಿ, ಜೇನುತುಪ್ಪ, ಆಮೇಲೆ ದೊಡ್ಡಪತ್ರೆ ಎಲೆ ಎಲ್ಲ ಒಂದು ಸಿಗುವಂಥದ್ದೇ. ಅದು ತುಂಬ ಕಾಸು ಕೊಟ್ಟು ಏನು ತರುವಂಥದ್ದಲ್ಲ. ಖಂಡಿತವಾಗ್ಲೂ ಇಂಥದ್ದೆಲ್ಲ ಒಂದು ಹೋಮ್ ರೆಮಿಡಿ ಮಾಡಿ ನಿಮ್ಮ ಮುಖದಲ್ಲಿರುವಂಥ ಬಂಗನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ವಿಡಿಯೋ ಹೇಗೆ ಅನಿಸ್ತದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡೋದಕ್ಕೆ thank you.